Welcome to sangsanimation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಶಿವಪುರವೆಂಬ ಪುಟ್ಟ ಹಳ್ಳಿಯಲ್ಲಿ ಹನುಮಂತಪ್ಪ ಎಂಬ ಕೂಲಿ ಕಾರ್ಮಿಕನಿದ್ದ. ಅವನ ದುಡಿಮೆ ಆಕಾಶದಷ್ಟು, ಆದರೆ ಸಂಬಳ ಭೂಮಿಯಷ್ಟು. ಅವನ ಚಿಕ್ಕ ಜಗತ್ತೆಂದರೆ ಪತ್ನಿ ಲಕ್ಷ್ಮಿ ಮತ್ತು ಮಗ ಮಂಜು.
ಇವತ್ತಿನ ಕೂಲಿ ಸಾಕು. ಬೇಗ ಮನೆಗೆ ಹೋಗಿ ಮಗನನ್ನು ಶಾಲೆಗೆ ಕಳುಹಿಸಬೇಕು.
ಹನುಮಂತಪ್ಪ, ಇಷ್ಟೆಲ್ಲ ದುಡಿದ್ರೂ ಹೊಟ್ಟೆಗೆ ಹಿಡಿದು ಮಗನ ಓದಿಗೆ ಉಳಿಯೋದು ಕಷ್ಟ ಅಲ್ವಾ?
ಹೌದು, ಆದ್ರೆ ಮಂಜು ಓದಿ ದೊಡ್ಡವನಾದ್ರೆ ನಾನೊಂದು ಯುದ್ಧ ಗೆದ್ದಂತೆ.
ಸಂಪತ್ತಿಲ್ಲದವರಿಗೆ ಪ್ರಕೃತಿಯೂ ಶತ್ರು. ಚಳಿಗಾಲ ಆರಂಭವಾಯಿತು. ಆ ಸಣ್ಣ ಮನೆಯ ಗೋಡೆಯ ಬಿರುಕುಗಳ ಮೂಲಕ ಶೀತಗಾಳಿ ಪ್ರವೇಶಿಸಿತು.
ಮಗ, ಚಳಿ ಹೆಚ್ಚಾಗಿದೆ. ಪಾಠ ಮುಗಿಸಿ ಬೇಗ ಮಲಗು. ನೀನು ಚಳಿ ತಾಳಲಾರೆ.
ಅಮ್ಮ, ನನಗೆ ತುಂಬ ನಡುಗುತ್ತಿದೆ. ಬಿಸಿ ಕಷಾಯ ಕೊಡು.
ಮಲಕು ಮಗನೇ, ನಾಳೆ ನಿನಗೆ ಬೆಚ್ಚಗಿನ ಬಟ್ಟೆ ತಂದೇ ತರ್ತೀನಿ.
ಮಂಜುಗೆ ಕಡುಜ್ವರ. ಅವನು ತೀವ್ರವಾಗಿ ನರಳುತ್ತಿದ್ದಾನೆ. ಲಕ್ಷ್ಮಿ ಹತಾಶಳಾಗಿ ಕಣ್ಣೀರಿಡುತ್ತಿದ್ದಾಳೆ. ಬಡತನ ಮತ್ತು ಅನಾರೋಗ್ಯ ಒಟ್ಟಿಗೆ ಬಂದಾಗ ಅಸಹಾಯಕತೆ ಹೃದಯಕ್ಕೆ ಬಂಡೆಯ ಭಾರ ಹಾಕುತ್ತದೆ.
ನಾವು ಬಡವರು, ಆದರೆ ಮಗನಿಗೆ ಔಷಧಿ ಕೊಡಿಸಲು ಆಗದಷ್ಟು ಅಸಹಾಯಕರ? ನನ್ನ ಮಗು ಹೀಗೆ ನೋವಿನಲ್ಲಿರುವುದನ್ನು ನೋಡಕ್ಕೆ ಆಗುತ್ತಿಲ್ಲ.
ದೇವರೇ, ಮನುಷ್ಯನ ಬೆಲೆ ಕೇವಲ ಹಣದಿಂದ ನಿರ್ಧಾರವಾಗುವುದೇ?
ಹಣಕ್ಕಾಗಿ ಏನಾದರೂ ಮಾಡಲು ನಿಶ್ಚಯಿಸಿ ಹೊರಡಲು ಸಿದ್ಧನಾಗುತ್ತಾನೆ. ದುರಾದೃಷ್ಟವಶಾತ್ ಕಠಿಣ ಸಮಯದಲ್ಲಿ ಶ್ರೀಮಂತರು ತಮ್ಮ ಹೃದಯದ ಬಾಗಿಲನ್ನು ಮುಚ್ಚುತ್ತಾರೆ.
ಗೌಡ್ರೆ, ನಮಸ್ಕಾರ. ದಯವಿಟ್ಟು ಸ್ವಲ್ಪ ಹಣ ಸಾಲ ಕೊಡಿ. ನನ್ ಮಗನಿಗೆ ಹುಷಾರಿಲ್ಲ, ಔಷಧಿ ಕೊಡಿಸ್ಬೇಕು.
ನೀನು ಹಿಂದಿನ ಸಾಲ ತೀರಿಸಿಲ್ಲ, ಮತ್ತೆ ಯಾವ ಮುಖ ಇಟ್ಕೊಂಡು ಬಂದೆ? ಮೊದಲು ಸಾಲ ತೀರಿಸು, ಆಮೇಲೆ ಬಾ.
ಗೌಡ್ರೆ, ದಯ ತೋರಿ. ನನ್ನ ಮಗ ಸಾಯುತ್ತಿದ್ದಾನೆ. ನಾನು ದುಡ್ದು ಮರಳಿಸ್ತೀನಿ.
ಹೋಗು, ನನ್ನ ಸಮಯ ಹಾಳು ಮಾಡಬೇಡ.
ಹನುಮಂತಪ್ಪ ಖಾಲಿ ಕೈಯಲ್ಲಿ ದುಃಖ ಮತ್ತು ಅವಮಾನದಿಂದ ಹಿಂತಿರುಗುತ್ತಾನೆ. ಸಹಾಯ ಮಾಡುವ ಕೈಗಳು ಇಲ್ಲವಾದಾಗ ಆಸ್ಪತ್ರೆಯ ಬಾಗಿಲು ಕೂಡ ಮುಚ್ಚಿತ್ತು. ಬಡವರ ಪಾಲಿಗೆ ಹಣವೇ ದೇವರಾಗಿತ್ತು.
ನಗದು ಪಾವತಿ ಇಲ್ಲದೆ ಚಿಕಿತ್ಸೆ ಶುರು ಮಾಡಲಾಗುವುದಿಲ್ಲ. ಇದು ಆಸ್ಪತ್ರೆಯ ನಿಯಮ.
ನಾನು ಇಲ್ಲಿಯೇ ಕೆಲಸ ಮಾಡಿ ಹಣ ಕೊಡ್ತೀನಿ. ಅಕ್ಕ, ಮೊದಲು ನನ್ನ ಮಗನನ್ನು ಉಳಿಸಿ. ನನ್ನೆಲ್ಲ ಸಂಪಾದನೆ ನಿಮ್ಗೆ ಕೊಡ್ತೀನಿ.
ಯಾರಾದ್ರೂ ಸಹಾಯ ಮಾಡಿ. ದೇವರೇ, ನನ್ನ ಮಗನನ್ನು ಉಳಿಸು.
ಒಂದು ಹಳೆಯ ರಿಕ್ಷಾ ಆಸ್ಪತ್ರೆಯ ಮುಂದೆ ನಿಲ್ಲುತ್ತದೆ. ಹಳೆಯ ರಿಕ್ಷಾ ಚಾಲಕ ಗೋಪಾಲಯ್ಯ ಒಳಗಿನಿಂದ ಧಾವಿಸಿ ಬರುತ್ತಾರೆ. ಸರಿಯಾದ ಸಮಯದಲ್ಲಿ ಒಬ್ಬ ನಿಜವಾದ ಮನುಷ್ಯ ದೇವದೂತನಂತೆ ಬಂದ.
ತಗೊಳ್ಳಿ ಹನುಮಂತಪ್ಪ, ಈ ಹಣ ತೆಗೆದುಕೊಳ್ಳಿ. ಚಿಂತಿಸಬೇಡಿ, ನಿಮ್ಮ ಮಗ ಖಂಡಿತ ಚೇತರಿಸಿಕೊಳ್ತಾನೆ.
ಗೋಪಾಲಯ್ಯರೇ, ನೀವು ನಿಮ್ಮ ದಿನದ ಸಂಪಾದನೆಯನ್ನೇ ಕೊಡ್ತೀರಾ?
ಹಣ ಸಂಪಾದಿಸಬಹುದು, ಆದರೆ ಜೀವ ಉಳಿಸುವುದು ದೇವರು ಕೊಟ್ಟ ಭಾಗ್ಯ. ನೆನಪಿಡಿ, ಮನುಷ್ಯನ ನಿಜವಾದ ಶ್ರೀಮಂತಿಕೆ ಹಣದಲ್ಲಲ್ಲ, ಹೃದಯದಲ್ಲಿರುವ ದಯೆಯಲ್ಲಿದೆ.
ಗೋಪಾಲಯ್ಯನವರ ಹೃದಯವಂತಿಕೆಯಿಂದ ಮಂಜುಗೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ದೊರಕಿತು. ಅವನು ಪೂರ್ಣವಾಗಿ ಚೇತರಿಸಿಕೊಂಡ.
ಅಪ್ಪ, ನನಗೀಗ ತುಂಬಾ ಚೆನ್ನಾಗಿದೆ.
ನೀನು ಚೇತರಿಸಿಕೊಂಡಿದ್ದೇ ನನ್ನ ದೊಡ್ಡ ಸಂಪತ್ತು ಮಗ. ಈ ಜೀವನಕ್ಕೆ ನೀನೇ ನನಗೆ ಧೈರ್ಯ.
ಕೆಲವು ತಿಂಗಳ ನಂತರ ಹನುಮಂತಪ್ಪ ದುಡಿದ ಹಣದೊಂದಿಗೆ ಗೋಪಾಲಯ್ಯನ ಬಳಿ ಹೋಗಿ ವಾಪಸ್ಸು ಕೊಡುತ್ತಾನೆ. ಶಂಕರಗೌಡರು ದೂರದಿಂದ ಈ ದೃಶ್ಯ ನೋಡಿ ನಾಚಿಕೆ ಪಡುತ್ತಾರೆ. ಸತ್ಯ, ಶ್ರಮ ಮತ್ತು ಕೃತಜ್ಞತೆಗೆ ಯಾವಾಗಲೂ ಸಮಾಜದಲ್ಲಿ ಮನ್ನಣೆ ಸಿಕ್ಕೇ ಸಿಗುತ್ತದೆ.
ಗೋಪಾಲಯ್ಯರೇ, ನೀವು ಅಂದುಕೊಟ್ಟ ಜೀವದಾನಕ್ಕೆ ನಾನು ಸದಾ ಋಣಿ. ದಯವಿಟ್ಟು ನಿಮ್ಮ ಹಣ ತೆಗೆದುಕೊಳ್ಳಿ.
ನಿಮ್ಮ ಈ ಕೃತಜ್ಞತೆಯೇ ನನಗೆ ದೊಡ್ಡ ಹಣ ಹನುಮಂತಪ್ಪ. ನಿಮ್ಮ ಸತ್ಯವೇ ನಿಮ್ಮ ದೊಡ್ಡ ಆಸ್ತಿ.
ಹನುಮಂತಪ್ಪ, ಆ ದಿನ ನಿನ್ನನ್ನು ತಿರಸ್ಕರಿಸಿದ್ದಕ್ಕೆ ನನಗೆ ತುಂಬಾ ನಾಚಿಕೆಯಾಗುತ್ತಿದೆ. ನನ್ನನ್ನು ಕ್ಷಮಿಸು.
ನಾನು ಶ್ರೀಮಂತ ಅಲ್ಲ ಗೌಡ್ರೆ, ಆದ್ರೆ ಕೃತಜ್ಞತೆ ಮತ್ತು ಮಾನವೀಯತೆ ಇರುವ ಮನುಷ್ಯ. ಅದುವೇ ನನ್ನ ದೊಡ್ಡ ಆಸ್ತಿ.
ಹಣ ಒಂದು ಕಾಗದದ ಚೂರು ಮಾತ್ರ, ಆದರೆ ದಯೆ ಮತ್ತು ಸಹಾನುಭೂತಿ ಶಾಶ್ವತ ಸಂಪತ್ತು. ಬಡತನವನ್ನು ಗೆಲ್ಲಲು ಹಣವಲ್ಲ, ಒಳ್ಳೆಯ ಮನಸ್ಸು ಮತ್ತು ಸತ್ಯವಾದ ನಡತೆ ಬೇಕು. ಗೋಪಾಲಯ್ಯನವರೇ ಈ ಕಥೆಯ ನಿಜವಾದ ಶ್ರೀಮಂತರು. ದಯೆ ಮತ್ತು ಸಹಾನುಭೂತಿ ಹೊಂದಿದವನೇ ನಿಜವಾದ ಶ್ರೀಮಂತ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.